ಅದಿ.
ಬಾರೋ ಅದಿ, ಊಟ ಮಾಡ್ತೀರಿ?
ಹಾ, ಹಸು ಆಗ್ಯಾವ.
ಎಳ್ಳಮಾಸಿ ಸ್ಪೆಷಲ್.
ಮುದುಕಿಯರು ತಂದಿದ್ದಾರೆ. ಆ ಮುದಿ ಮುದುಕಿಯರು ಸೀರೆ.
ತೋರ್ಸಸ್ತನ ಇದು ಇಲ್ಲ.
ವಾವ್, ಸಪರ್ ಬೇಡಿ. ವಾವ್, ಚಟ್ನಿ. ಇವ್ರು ಉಪ್ಪಿನಕಾಯಿ ಹಾಕೋ, ಪಲ್ಯ ಹಾಕೋ.
ಅನ್ನ.
ಆಂಬರ್ ಬಜ್ಜಿ ತಳಗ ಮಮ್ಮಿ. ರೈಸ್, ರೈಸ್ और ಸಜ್ಜಿ ರೊಟ್ಟಿ.
ತಳಗ ಅನ್ನನೇ ಅದ, ಅನ್ನನೇ ಅದ ಅದು.
ಪಾಗಲ್.
ಇದೆಲ್ ತಂದ್ರಿ?
ಸಜ್ಜಿಗೆ ರೊಟ್ಟಿ.
ಅವು ಇವೇ ಮಮ್ಮಿ.
ಕಡು.
ಕಡುಬು. ಹ್ಮ್.
Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಎಳ್ಳಮಾಸಿ ಹಬ್ಬ, ಅದಕ್ಕೋಸ್ಕರ ನಾವು ಹೊಲಕ್ಕೆ ಬಂದಿದ್ದೇವ್ರಿ.
ಕಡುಬು ರೊಟ್ಟಿಗಳು.
ಎಳ್ಳಮಾಸಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಹೊಲದಲ್ಲಿ ಊಟ ಮಾಡ್ತಾ ಇದ್ದೇವೆ.
ಪತಂಗ ಪತಂಗ ಹಾರ್ತದ.
ಪತಂಗ ತರದಿತ್ತು, ನಿನಗೆ ಯಾರು ತರ್ಲಕ್ ಬ್ಯಾಡ ಅಂದ್ರು.
ಹ್ಮ್, ಪತಂಗ ಇದ್ರೆ ಅಲ್ಲ ಹಾರ್ದಲ್ಲ. ಹ್ಮ್ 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 ಏನು?
ಈಗ ಅದೇ ನೇವ್ದೆ ಕೊಡು,
ಅದಿ.
ಇದಕ್ಕೆ ತೋರ್ಸು. ನಾವು ಕೈ ತಗೋಬೇಡ, ಇವಾಗ ಗಲೀಜ್ ಹೊಂಟವ. ಕಟ್ ಕಟ್. ಇವಾಗ ನಾವೆಲ್ಲರೂ ಕುಳಿತುಕೊಂಡು ಊಟ ಮಾಡ್ತಾ ಇದ್ದೀವಿ. ಹಾಗೆ ನಿಮಗೆ ನನ್ನ ಕೈಯಲ್ಲಿರುವಂಥ ಬಳೆಗಳು ಕಾಣ್ತಾ ಇರ್ಬೋದು. ಮಲ್ಟಿ ಕಲರ್ ಆಗಿ ಐದು ಕಲರಿನ ಬಳೆಗಳು ಹಾಕ್ಕೊಂಡೀನಿ. ಇದು ಒಂದು ಹಬ್ಬಕ್ಕೆ ಹಾಕೋಬೇಕು ಅಂಥೇಳಿ ಒಂದು ಸುದ್ದಿ ಬಂದಿತ್ರಿ. ಅಂದರೆ ಪಂಚಾಂಗದಲ್ಲೂ ಕೂಡ ಬಂದಿದೆ ಅಂತ ಹೇಳ್ತಾ ಇದ್ರು. ಸಂಕ್ರಾಂತಿ ಹಬ್ಬದ ದಿವಸ ಬರುವಂಥ ಒಂದು ಸುದ್ದಿಗಳು ಬರ್ತಾನೆ ಇರ್ತಾವಲ್ರಿ, ಅದೇ ಥರ ಒಂದು ಗಂಡು ಮಕ್ಕಳು ಇದ್ದವರು ಅವರು ಐದು ಥರದ ಬಳೆಗಳು ಹಾಕೋಬೇಕು. ಅಂದರೆ ಅವರ ಸ್ವಂತ ದುಡ್ಡಿನಿಂತಿಲ್ಲ, ಬೇರೆಯವರು ದುಡ್ಡೇನು ಕೊಡ್ತಾರ ಅಂದರೆ ಎರಡು ಮಕ್ಕಳು ಗಂಡು ಮಕ್ಕಳು ಇರ್ತಾರಲ್ಲ, ಅವ್ರ ಬಳಿ ದುಡ್ಡುಗಳು ಇಸ್ಕೊಂಡು ನಾವು ಬಳೆಗಳು ಹಾಕೋಬೇಕು ಅಂಥೇಳಿ ಆ ಪದ್ಧತಿ ಬಂದಿತ್ತು. ಅದಕ್ಕೋಸ್ಕರ ನಾನು ಕೂಡ ಹಾಕ್ಕೊಂಡೀನಿ. ಈಗ ನನಗೆ ವೀಡಿಯೋಗಳನ್ನು ಜಾಸ್ತಿ ಮಾಡ್ಲಿಕ್ಕಾಗಿದ್ದಿಲ್ಲ, ಅದಕ್ಕಾಗಿ ಶಾರ್ಟಾಗಿ ನಿಮಗೆ ವೀಡಿಯೋ ಫೋಟೋಗಳನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಎಳ್ಳಮಾಸಿ ಹಬ್ಬ ಈ ಥರ ಆಗಿದೆ ಅಂಥೇಳಿ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸೀನಿ ರೀ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ರೀ.